ಆತ್ಮೀಯ ವೀಕ್ಷಕರೇ, ಸಕಲರಿಗೆ ಸರ್ವವು ಸನ್ಮಂಗಳವಾಗಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಕನ್ನಡ astrology ಯ ಮತ್ತೊಂದು ವಿಡಿಯೋಗೆ ಸ್ವಾಗತ. ಸೋಮವಾರ ಶಿವನ ದಿನ. ಈ ದಿನದಂದು ಶಿವನನ್ನ ಪೂಜಿಸೋದು ಮಹತ್ವದ್ದಾಗಿದೆ. ಸೋಮವಾರದ ದಿನದಂದು ಶಿವಭಕ್ತರು ಶಿವನ ದೇವಸ್ಥಾನಗಳಿಗೆ ಭೇಟಿ ನೀಡ್ತಾರೆ. ಶಿವನಿಗೆ ವಿಶೇಷವಾದ ಪೂಜೆಯನ್ನ ಮಾಡ್ತಾರೆ. ಶಿವನಿಗೆ ವಿವಿಧ ವಸ್ತುಗಳಿಂದ ಅಭಿಷೇಕವನ್ನ ಕೂಡ ಮಾಡ್ತಾರೆ. ಈ ರೀತಿ ಮಾಡೋದ್ರಿಂದ ಶಿವನು ನಮ್ಮ ಮೇಲೆ ಸಂತುಷ್ಟನಾಗ್ತಾನೆ ಅನ್ನೋ ನಂಬಿಕೆ. ಸೋಮವಾರದ ದಿನದಂದು Shiva Pooja ಯನ್ನ ಮಾಡೋದು, ಶಿವ ದೇವಾಲಯಕ್ಕೆ ಭೇಟಿ ನೀಡೋದು, ಶಿವ ಮಂತ್ರಗಳನ್ನ ಪಠಿಸೋದ್ರಿಂದ ಮಾತ್ರವಲ್ಲ, rudrakshi ಯನ್ನ ದಾನ ಮಾಡೋದ್ರಿಂದಲೂ ಅದೃಷ್ಟ ಬೆಳಗಲು ಪ್ರಾರಂಭವಾಗುತ್ತೆ. ಶಾಸ್ತ್ರಗಳ ಪ್ರಕಾರ rudrakshi ಯು ಶಿವನಿಗೆ ಪ್ರಿಯವಾದ ಹಾಗೂ ಆತನಿಗೆ ಅತ್ಯಂತ ಹತ್ತಿರವಾದ ಮಣಿ. ಪರಶಿವನ ದಿನವಾದ ಸೋಮವಾರದ ದಿನ ನೀವು rudrakshi ಯನ್ನ ದಾನ ಮಾಡೋದು ತುಂಬಾನೇ ಶುಭ ಅಂತ ಪರಿಗಣಿಸಲಾಗುತ್ತೆ. ಸೋಮವಾರದ ದಿನದಂದು rudrakshi ಯನ್ನ ದಾನ ಮಾಡೋದ್ರಿಂದ ಶಿವನ ಆಶೀರ್ವಾದವನ್ನ ಸುಲಭವಾಗಿ ಪಡೆದುಕೊಳ್ಳಬಹುದು. rudrakshi ಯನ್ನ ಶಿವನ ಒಂದು ಭಾಗ ಅಂತ ಪರಿಗಣಿಸಲಾಗುತ್ತೆ ಮತ್ತು ಅದನ್ನ ದಾನ ಮಾಡೋದ್ರಿಂದ ಅನೇಕ ಸಮಸ್ಯೆಗಳು ಕೂಡ ಪರಿಹಾರವಾಗುತ್ತೆ. ಸೋಮವಾರದ ದಿನದಂದು ನಾವು rudrakshi ಯನ್ನ ದಾನ ಮಾಡೋದ್ರಿಂದ ಶಿವನ ವಿಶೇಷ ಆಶೀರ್ವಾದವು ಪ್ರಾಪ್ತವಾಗುತ್ತೆ ಅನ್ನೋದು ನಂಬಿಕೆ. ಈ ದಿನ ನಾವು rudrakshi ಯನ್ನ ದಾನ ಮಾಡೋದ್ರಿಂದ ಶಿವನು ನಮ್ಮ ಮೇಲೆ ಸಂತುಷ್ಟನಾಗಿ ನಮ್ಮ ಜಾತಕದಲ್ಲಿನ ಗ್ರಹ ದೋಷಗಳನ್ನ ಕೂಡ ದೂರ ಮಾಡ್ತಾನೆ ಅನ್ನೋ ನಂಬಿಕೆ ಇದೆ. ಶಾಸ್ತ್ರದ ಪ್ರಕಾರ ನೀವು ಸೋಮವಾರದ ದಿನದಂದು rudrakshi ಯನ್ನ ದಾನ ಮಾಡೋದಾದ್ರೆ ಯಾವುದಾದ್ರೂ ಒಂದು ಶಿವ ದೇವಸ್ಥಾನಕ್ಕೆ ಭೇಟಿ ನೀಡಿ ಅಲ್ಲಿ ಶಿವಲಿಂಗಕ್ಕೆ rudrakshi ಯನ್ನ ದಾನವಾಗಿ ನೀಡಬೇಕು. ಇದಲ್ಲದೆ ನೀವು ಯಾವುದಾದ್ರೂ ಬಡವರಿಗೆ ಅಥವಾ ನಿರ್ಗತಿಕರಿಗೆ rudrakshi ಯನ್ನ ದಾನವಾಗಿ ನೀಡಬಹುದು. rudrakshi ಯನ್ನ ನೀವು ಹೀಗೆ ದಾನ ಮಾಡೋದ್ರಿಂದ ಜೀವನದಲ್ಲಿನ ಅನೇಕ ರೀತಿಯ ಅಡೆತಡೆಗಳು ದೂರವಾಗಲಿದೆ. ಆ ವ್ಯಕ್ತಿಯು ಮಾನಸಿಕ ಶಾಂತಿಯನ್ನ ಪಡೆದುಕೊಳ್ತಾನೆ ಹಾಗೂ ಆತನ ಪ್ರತಿಯೊಂದು ಆಸೆಗಳು ಈಡೇರಲಿದೆ. ಸೋಮವಾರದ ದಿನದಂದು ಶಿವ ದೇವಸ್ಥಾನಕ್ಕೆ ಅಥವಾ ಬಡವರಿಗೆ rudrakshi ಯನ್ನ ದಾನ ಮಾಡೋದ್ರಿಂದ ಅದು ಇಷ್ಟಾರ್ಥಗಳನ್ನ ಈಡೇರಿಸೋದು ಮಾತ್ರವಲ್ಲ, ವ್ಯಕ್ತಿಯ ಜೀವನದಲ್ಲಿನ ಎಲ್ಲ ರೀತಿಯಾದ ಭಯವನ್ನ ನಾಶ ಮಾಡುತ್ತೆ. ಜೀವನದಿಂದ ನಕಾರಾತ್ಮಕತೆಯನ್ನ ತೆಗೆದುಹಾಕುತ್ತೆ. ಇದರಿಂದ ಆ ವ್ಯಕ್ತಿಯು ಜೀವನದುದ್ದಕ್ಕೂ ಸಂತೋಷ ಮತ್ತು ಸಮೃದ್ಧಿಯನ್ನ ಪಡೆದುಕೊಳ್ತಾನೆ. ಸೋಮವಾರದ ದಿನ ನೀವು rudrakshi ಯನ್ನ ದಾನ ಮಾಡಲು ಮುಂದಾದ್ರೆ ಅಷ್ಟೇ ಮುಖದ rudrakshi ಯನ್ನ ಇಷ್ಟೇ ಮುಖದ rudrakshi ಯನ್ನ ದಾನ ಮಾಡಬೇಕು ಅನ್ನೋ ನಿಯಮಗಳಿಲ್ಲ. ನೀವು ಎಷ್ಟು ಮುಖದ rudrakshi ಯನ್ನ ದಾನ ಮಾಡಬೇಕು ಅಂದ್ಕೊಂಡಿರ್ತೀರೋ ಅಷ್ಟು ಮುಖದ rudrakshi ಯನ್ನ ದಾನವಾಗಿ ನೀಡಬಹುದು. rudrakshi ಯನ್ನ ದಾನ ಮಾಡುವಾಗ ನೀವು ಗಮನದಲ್ಲಿ ಇಟ್ಟುಕೊಳ್ಳಬೇಕಾದ ಪ್ರಮುಖ ಅಂಶ ಅಂದ್ರೆ ಆ rudrakshi ಯನ್ನ ನೀವು ಅಥವಾ ಬೇರೆ ಯಾರಾದರೂ ಈಗಾಗಲೇ ಬಳಸಿರಬಾರದು ಹಾಗೂ ಅದು ಹಳೆಯ ರುದ್ರಾಕ್ಷಿಯಾಗಿರಬಾರದು ಅನ್ನೋದನ್ನ ಗಮನದಲ್ಲಿ ಇಟ್ಕೊಳ್ಳಿ.